ಈ ಸಲ ಅದು ದೊಡ್ಡದಾಗಿದೆ, ಇನ್ನಿದು ಮಾಡ್ಲಿಕ್ಕೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಇದನ್ನು. ಬೆಳ್ <laughs> ಟಿಂಕಿ ಸುಮ್ಮನೆ ನಿಲ್ತಾನೆ, ಇವನು ಕೂರ ನಿಲ್ಲುದಿಲ್ಲ, ಕೂರನಿಗೆ ಇರಿಟೇಷನ್ ಆಗ್ತದೆ. ನಿನ್ನ ಮುದ್ದು ಮುಖ ತೋರಿಸೆ. ಆ ಮಂಗು, ನೀನು ಇಲ್ಲಿ ಕಾಡಲ್ಲಿ ಬಾಕಿ ಆಗೋದು ಬೇಡ. ಒದ್ದೆ ಆಗಿ ನೋಡಿ ಹೇಗೆ ಹತ್ತಿ ನೋಡ್ತಿದ್ದಾನೆ, ಎಂತ ತಿಂತಿದ್ದಾಳೆ ಇವಳು ಅಂತ. ಇದು ನೋಡಿ ಅಂತ ಹೀಗಿರ್ತದೆ, ಅದು ಕೈಯಲ್ಲಿ ಹಿಡಿದ್ರೆ ಮಾಡ್ತೇನೆ ಅಂತ ಹೊರಟಿದ್ದಾರೆ. ಛಲವಾದಿ ನನ್ನ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇಂದ ಮಳೆ ಆಯಿತಾ, ನನ್ನ ಹಾಲು ಕೊಟ್ಟು ಡೈರಿಯಿಂದ ಬಂದು ಒಂದು ಸ್ವಲ್ಪ ತನಕ ಮಳೆ ಇರಲಿಲ್ಲ, ಮತ್ತು ಮಳೆ ಬರಲಿಕ್ಕೆ ಸ್ಟಾರ್ಟ್ ಆದ್ದು ಇನ್ನೂ ಕೂಡ ಬರ್ತಾ ಉಂಟು. ಈಗ ಒಂದು ಹತ್ತು ಗಂಟೆ ಆಯಿತು. ನಾನು ಇವತ್ತು ವರ್ಕರ್ಸ್ ಇದ್ದಾರೆ ಮೂವರು, ಅಂದರೆ ಇಲ್ಲಿ ಅವರೇ, ಅವರು ನಮ್ಮ ಊರಿನವರೇ, ಮೇಸ್ತ್ರಿ ವರ್ಕರ್ಸ್ ಅಲ್ಲ, ಮೇಸ್ತ್ರಿ ಅವರು ರಜೆ ತಗೊಂಡಿದ್ದಾರೆ. ಅದು ಮರಳು ಬರೋ ತನಕ ಅವ್ರು ಬರಲಿಕ್ಕಿಲ್ಲ. ಹಾಗೆ ಈ ಮರಳು ತಂದು ಹಾಕಲಿಕ್ಕೆ ಅವ್ರು ಇರುದು ಆಯಿತಾ, ಬಂದದ್ದು ಇವತ್ತು. ಅವರಿಗೆ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿ ಆಯಿತು. ಇನ್ನು ನಾನು ದನಗಳನ್ನು ಕರ್ಕೊಂಡು ಹೋಗಬೇಕು. ಮಳೆ ಬರ್ತುಂಟಲ್ಲ, ಕರ್ಕೊಂಡು ಹೋಗೋದು ಬೇಡ ಅಂತ ನನಗೆ ಅನಿಸೋದು. ಅಪ್ಪ ಎರಡು ಸಲ ಬಂದು ಹೇಳಿ ಆಯಿತು, ಅವರನ್ನೊಂದು ಬಿಡು ದನಗಳಂತ. ಮಳೆ ನೋಡಿ ಅಂತೆ. ಇವರಿಗೆ ಸಹ ಅಷ್ಟೇ, ದನಗಳಿಗೆ ಸಹ ಮಳೆ ಬರ್ತುಂಟು ಬೆಚ್ಚಗೆ ಮಲಗುವ ಅಂತ ಎಂತ ಇಲ್ಲ ಅವರಿಗೆ ಟೆನ್ಷನ್, ನಮ್ಮನ್ನು ಕಳಿಸು ಅಂತ. ಈಗಲೇ ಒಂದೆರಡು ಸಲ ಕರ್ದಾಯ್ತಾ ಅಂತ ನಂದು ವ್ಲಾಗ್ ಸ್ಟಾರ್ಟ್ ಆದಮೇಲೆ. ಹಾಗೆ ಈಗ ಅವರನ್ನು ಕರ್ಕೊಂಡು ಹೋಗ್ಬೇಕು ನಾನು. ನನಗೆ ಇಷ್ಟ ಇಲ್ಲ ಅಂತ ಮಳೆಗೆ ಹೊರಗೆ ಹೋಗ್ಲಿಕ್ಕೆ, ಈ ದನಗಳಿಗೆ ಅದೆಂತ ಎಕ್ಸೈಟ್ಮೆಂಟ್ ಅಂತ ನಂಗೆ ಗೊತ್ತಿಲ್ಲ. ಹೋಗ್ತಿದ್ದಾರೆ ಇಬ್ಬರು ಸಹ ಮಳೆಯಲ್ಲಿ, ಎಲ್ಲಿ ಹೋಗ್ತಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ನಾನಂತೂ ಇವರ ಹಿಂದೆಂದ ಹೋಗ್ತಿದ್ದೇನೆ. ಎಲ್ಲಿ ಸ್ಟಾಪ್ ಆಗ್ತಾರೆ ಅಲ್ಲಿ ಕಟ್ಟಿ ಹಾಕುದು. ಈಗಂತ ಅಲ್ಲಿ ಹುಲ್ಲಿಲ್ಲ ಇಲ್ಲಿ ಹುಲ್ಲಿಲ್ಲ ಅಂತ ಎಂತ ಇಲ್ಲ, ಹೋದಲ್ಲೆಲ್ಲ ಹುಲ್ಲೇ, ಹೋದಲ್ಲೆಲ್ಲ ಸೊಪ್ಪೆ, ಕಟ್ಟಿ ಹಾಕುದು ಎಲ್ಲಾದ್ರೂ ಒಂದ್ ಕಡೆ. ನಮ್ದು ಕಾಡು ನೋಡಿ ಅಂತೆ. ಇಲ್ಲಿ ಅದೆಂತ ದೆವ್ವದ್ದು ಮೂವಿ ಎಲ್ಲ ಇರ್ತದಲ್ಲ, ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಾರಲ್ಲ, ಶೂಟ್ ಮಾಡ್ಬೋದು. ಮಳೆ ಬರ್ತಾ ಉಂಟಾಯ್ತಾ. ನನ್ನ ದನಗಳನ್ನ ಕರ್ಕೊಂಡು ಬಂದಿದ್ದೆ, ಇವ ಸಹ ಬಂದಿದ್ದಾನೆ ಒಟ್ಟಿಗೆ ಒದ್ದೆ ಹಾಕೊಂಡು. ಇವನಿಗೊಂದು ರೈನ್ ಕೋಟ್ ಹಾಕ್ಸುದು ಚಂದ ಅಲ್ಲ, ಇಲ್ಲದ್ರೆ ಪ್ಲಾಸ್ಟಿಕ್ ಕಟ್ಟಿ ಬಿಡಬೇಕು. ಅದು ನೋಡಿ ಕಾಲಲ್ಲಿ ಉಂಟಲ್ಲ, ಅದು ಹಲಸಿನ ಹಣ್ಣಿದು ಸೊನ್ನೆ ಹೇಳ್ತಾರಲ್ಲ, ಅದು ಗಾಯ ಅಂತ ಅದಲ್ಲ. ಹಲಸಿನ ಹಣ್ಣಿನ ಹತ್ರನೇ ಮಲಗುದು, ಅಲ್ಲೇ ಕೂತ್ಕೊಳ್ಳುದು, ಅಲ್ಲೇ ಊಟ ಮಾಡುದು. ಅದಕ್ಕೆ ಅದೊಂದು ಬೇಕಲ್ಲ ಸೈನ್. ನಾವು ಲಾಸ್ಟ್ ಟೈಮು ಇಲ್ಲಿಂದ ಕಣಿಲೆ ತಕೊಂಡು ಹೋಗಿದ್ದೇವೆ ಆಯ್ತಾ. ಈ ಸಲ ಅದು ದೊಡ್ಡದಾಗಿದೆ, ಇನ್ನಿದು ಮಾಡ್ಲಿಕ್ಕೆ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಇದನ್ನು, ಬೆಳ್ದಾಯ್ತು ಇದು. ಬೇಗ ಆಗಿದೆ ಆಕ್ಚುಲಿ, ಇದು ಆಟಿ ತಿಂಗಳಲ್ಲಿ ಆಗುದಾಯ್ತಾ, ಈ ವರ್ಷ ಬೇಗ ಆಗಿದೆ. ಚಿಕ್ಕ ಗಿಡ ಮಾತ್ರ ಇದು, ಇದರಲ್ಲಿ ಆಗಿತ್ತು ಕಳೆದ ಸಲ. ಇನ್ನೊಂದ್ಸಲಿ ಬಂದ್ರೆ ಮಾಡ್ಬೋದು. ಒಂದ್ರಲ್ಲಿ ಇದೊಂದು ಬಂದಾದ್ಮೇಲೆ ಇದಕ್ಕೆ ಇನ್ನೊಂದು ತಂಗಿನ ತಮ್ಮ ಬರ್ತಾರೆ, ಅಂದ್ರೆ ಇನ್ನೊಂದು ಗಿಡ ಬರ್ತದೆ ಇಲ್ಲಿಂದಲೇ. ಹಾಗೆ ಆಯಿತು, ದನಗಳನ್ನು ಬಿಟ್ಟಾಯಿತು. ಇಲ್ಲಿದ್ದಾಳೆ ಅವಳು ಸುಂದರಿ, ಪುಟ್ಟಕ್ಕ ಒಂದು ಸ್ವಲ್ಪ ಎದುರಿದ್ದಾಳೆ. ಮನೆ ಹತ್ತಿರವೇ ಕಟ್ಟಿದ್ದು, ಈಗ ಎಲ್ಲಿ ಸಹ ಕಟ್ಬೋದು, ಯಾಕಂದರೆ ಮಳೆಗಾಲದಲ್ಲಿ ಹುಲ್ಲು ಸೊಪ್ಪಿಗೆ ಎಂತ ಸಹ ಕಡಿಮೆ ಬರುವುದಿಲ್ಲ. ಆದರೆ ಈ ಮಳೆಗೆ ನನಗೆ ಹೊರಗೆ ಕಟ್ಟುದು ಅಂತ ಹೇಳಿದರೆ ಬೇಜಾರಾಗ್ತದೆ, ಚಂಡಿ ಹಾಕೊಂಡಿರ್ಬೇಕಲ್ಲ. ಅಂದರೆ ಮನುಷ್ಯರ ಟೆಂಪರೇಚರಿಗೂ ಪ್ರಾಣಿಗಳ ಟೆಂಪರೇಚರಿಗೂ ಡಿಫ್ರೆನ್ಸ್ ಇರ್ತದೆ. ಅಂದರೆ ಅವರು ಮಳೆಗೆ ಸೆಟ್ ಮಾಡ್ಕೊಳ್ಳ ಕೊಳ್ಳಿಕ್ಕೆ ಆಗ್ತದೆ ಅವರ ಟೆಂಪರೇಚರನ್ನು. ಆದರೆ ನನಗೇನು ಗೊತ್ತುಂಟು, ಅಯ್ಯೋ ಚಂಡಿ ಆಗ್ತಾರಲ್ಲ ಚಂಡಿ ಆಗ್ತಾರಲ್ಲ ಒದ್ದೆ ಆಗ್ತಾರಲ್ಲ ಚಳಿ ಆಗ್ತದಲ್ಲ ಅವರಿಗೆ ಅಂತ. ಅವರಿಗೆ ಖುಷಿಯೇ ದನಗಳಿಗೆ ಹೊರಗೆ ಹೋಗ್ಲಿಕ್ಕೆ. ಇನ್ನು ಅವರಿಗೆ ತಿಂಡಿ ಕೊಡಬೇಕು, ಮತ್ತೆ ಮತ್ತೆ ನಂಗೆ ಹುಲ್ಲಿಗೆ ಹೋಗಬೇಕು. ನನ್ನ ಹತ್ರ ಒಂದು ಲಾಸ್ಟ್ ಟೈಮ್ ಒಂದು ವೈಟ್ ಕಲರ್ ಇದು ಕೋಟ್ ಇತ್ತಾಯ್ತಾ. ನಾನು ಯಾರೊಬ್ರು ಪಾಪ ಮಳೆಗೆ ಬಂದರು ಅಂತ ಹೇಳಿ ಅವ್ರ ಹತ್ರ ಕೋಟ್ ಇಲ್ಲ ಅಂತೇಳಿ ನಾನು ಅವರಿಗೆ ದಾನ ಮಾಡಿದ್ದು. ಹಾಗೆ ಈ ವರ್ಷ ಅಪ್ಪ ಕೇಳುದು, ಅದು ಕೋಟೆಯಲ್ಲಿ ಉಂಟು, ನಿಂಗೆ ಅದನ್ನು ಹಾಕೊಂಡು ಹುಲ್ಲಿಗೆ ಹೋಗ್ಬೋದಲ್ಲ ಅಂತ. ಅವರಿಗೇನು ಗೊತ್ತುಂಟು ನಾನು ದಾನ ಮಾಡಿದ್ದೇನೆ ಅಂತ ಗೊತ್ತಾದ್ರೆ ಉಂಟಲ್ಲ. ನಾನು ತಗೊಳ್ಳಿಕ್ಕೆ ಸಹ ಮರೀತು, ಇನ್ನೊಂದ್ಸಲಿ ಹೋದಾಗ ತಗೊಳ್ಬೇಕು ಎಲ್ಲಿಂದಾದ್ರು. ಬರೀ ಪ್ಲಾಸ್ಟಿಕ್ ಕಟ್ಟಿ ನಂಗೆ ಕಷ್ಟ ಆಗ್ತದೆ ಅದು ಹುಲ್ಲೇರಲಿಕ್ಕೆ. ಮಳೆ ಸಾಧಾರಣ ಬಿಟ್ಟಿತ್ತು, ಹನಿತಾ ಉಂಟು. ಬಿಟ್ಟಿತ್ತು ಅಂತ ಹೇಳಿದರೆ ಕಂಪ್ಲೀಟ್ ಬಿಡಲಿಲ್ಲ. ನಾನು ದನಗಳ ಹತ್ರ ಬಂದು ಅಲ್ಲಿಂದಲೇ ಸೊಪ್ಪು ಮಾಡಿಕೊಂಡು ಹೋಗುವ ಅಂತ. ನಿನ್ನೆದೊಂದು ಸ್ವಲ್ಪ ಉಂಟು, ಅದಕ್ಕೆ ಸೇರಿಸಿ ತಗೊಂಡು ಹೋಗಬೇಕು. ಮಳೆ ಅಂತ ಹೇಳಿದರೆ ಕೆಲವರಿಗೆಲ್ಲ ಕ್ಯಾರೆ ಇಲ್ಲ ಅಂತ. ಇಲ್ಲಿ ನೋಡಿ ಅಂತೆ, ಅವರಿಬ್ಬರನ್ನು ನೋಡಿ ಅಂತೆ, ನಂದು ಗುಂಡಮ್ಮಗಳಿಬ್ರು. ಅವನನ್ನು ಫಾಲೋ ಮಾಡುದಂತ ಇವ. ಟಿಂಕಿ ಸುಮ್ಮನೆ ನಿಲ್ತಾನೆ, ಇವನು ಕೂರ ನಿಲ್ಲುವುದಿಲ್ಲ, ಕೂರನಿಗೆ ಇರಿಟೇಷನ್ ಆಗ್ತದೆ. ಪಡಿ ಎಂತ ಉಪದ್ರ ಮಾಡಿದ್ರು ಟಿಂಕಿ ಸಹಿಸ್ಕೊಂಡಿರ್ತಾನೆ, ಆದರೆ ಕೂರನಿಗೆ ಆಗುದಿಲ್ಲ ಅವನು. ಕೂರ ನೋಡ, ನಿನ್ನ ಫ್ರೆಂಡ್ ಹತ್ರ ಮಾತಾಡು ಮಾರೆಯ, ಮಾತಾಡ ಮಾತಾಡು ಮಾರೆಯ. ಇವನಿಂದ ಬೇ ತಪ್ಪಿಸ್ಕೊಂಡು ಓಡ್ತೇನೆ ಅಂತೇಳಿ ಓಡಿದವ. ಬಾಬಾಡಿ, ನಾನಿದ್ದೀನಿ, ನನ್ನ ಫ್ರೆಂಡ್ ಅಲ್ಲ ನೀನು. ನಿನ್ನ ಮುದ್ದು ಮುಖ ತೋರ್ಸೆ. ಆ ಮಂಗು ಮಂಗು ಗೌರಿ, ಅವಳು ಕಣ್ಣಲ್ಲಿ ಇದು ಮೊನ್ನೆ ಉಣುಗಿತ್ತಲ್ಲ, ಅದು ನಾನೇ ತೆಗ್ದದ್ದು. ಅಪ್ಪನಿಗೆ ಸಮೇತ ಬಿಡ್ಲಿಲ್ಲ ಅವಳು. ಇವನಿನ್ನು ಇಲ್ಲಿ ಕಾಡಲ್ಲಿ ಬಾಕಿ ಆಗೋದು ಬೇಡ, ಒದ್ದೆ ಆಗಿ ನೋಡಿ ಹೇಗಿದ್ದಾನೆ ಅಂತ. ನಾನು ಸೊಪ್ಪಿರಿತೇನಲ್ಲ, ಅಲ್ಲಿ ಕೊಂಡೋಗಿ ಬಿಡುದು, ಮತ್ತೆ ನಂಗೆ ಕರ್ಕೊಂಡು ಹೋಗ್ಲಿಕ್ಕೆ ಈಸಿ ಆಗ್ತದೆ ಇವನನ್ನು. ಸೊಪ್ಪಿಗೆ ಬಂದಾಯ್ತಾ ನಾನು, ಇವರಿಬ್ಬರನ್ನು ನೋಡಿ ಅಂತೆ. ಅವನು ಎಲ್ಲಿ ಹೋದರೂ ಬಿಡುವುದಿಲ್ಲ. ಟಿಂಕಿ ಬರಬೇಕಿತ್ತು, ಟಿಂಕಿ ಮಳೆಗೆ ಬರುವುದಿಲ್ಲ, ಅವನಿಗೆ ಉದಾಸೀನ ಆಗ್ತದೆ. ರೆಸ್ಪಾನ್ಸ್ ಮಾಡಲಿಲ್ಲ ಅಂದರೆ ಹೊಡೆಯುವುದು ಮುಖಕ್ಕೆ. ಆಯಿತು, ನಮ್ಮ ಪಡಿ ನೋಡಿ ಇಲ್ಲಿದ್ದಾನೆ. ಹೋಗುದಣ್ಣ ಇನ್ನು ಮನೆಗೆ ಹೋಗುವ, ಮನೆಗೆ ಹೋಗುದು. ಚಂಡಿಯಾಗಿ ಹೇಗೆ ಕಾಣ್ತಾನೆ ಇವ.
ಹೋಗುವಾ? ಮಾವಿನ ಹಣ್ಣು ಹೆಕ್ಕುವ ಅಂತ ಬಂದೆ, ಎಲ್ಲ ಮಂಗ ಎಳ್ದಾಕಿದೆ ಅಂತ. ಹಣ್ಣು ಅಂತ ಒಂದು ಚೆನ್ನಾಗಿರುವುದಿಲ್ಲ, ಎಲ್ಲ ಕಿತ್ತು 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 ಹಾಕಿದೆ ನೋಡಿ ಅಂತೆ. ಎಂತ ಮಾಡೋದು ಈ ಮಂಗಕ್ಕೆ? ಇಲ್ಲೆಲ್ಲ ಅದೇ ಮಂಗನೇ ತೆಗೆದು ಹಾಕಿ ಎಲ್ಲ ನುಸಿಯಲ್ಲಿ ಹೋಗಲಿಕ್ಕೆ ಆಗೋದಿಲ್ಲ. ಇಲ್ಲಿ ತೋಟದಲ್ಲಿರೋದು ಮಾವಿನ ಮರ ಉಂಟಲ್ಲ, ಇದರಲ್ಲಿ ಮಾರ್ಚ್ ಟೈಮಲ್ಲಿ ಹಣ್ಣಾಗ್ತಿತ್ತು ಆಯಿತಾ. ಈ ವರ್ಷ ಜೂನಲ್ಲಿ ಹಣ್ಣಾಗ್ತಿರೋದು. ಹಾಗೆ ಮೊದಲಿನ ಹಾಗೆ ಟೇಸ್ಟ್ ಇಲ್ಲ. ಮತ್ತು ಮೊದಲು ಅದು ಹಣ್ಣಾಗಿ ಬೀಳುವಾಗ ನಾವು ಒಂದು ಬಂದು ಹೆಕ್ತಿದ್ದದ್ದು ಉಂಟಲ್ಲ, ಅದು ಸಹ ಆ ಮೆಮೊರಿ ಕೂಡ ಇಲ್ಲ. ಮಾರ್ಚ್ ಟೈಮಲ್ಲಿ ಹಣ್ಣಾದರೆ ಈಗ ಗೊತ್ತುಂಟ, ಮಳೆ ಇರೋದಿಲ್ಲ, ಸ್ವೀಟ್ ಇರ್ತದೆ. ಇವಾಗಲೂ ಕೂಡ ಸ್ವೀಟ್ ಉಂಟು, ಆದರೆ ಮಂಗಗಳದ್ದು ಉಪದ್ರ ಮೊದಲು ಹೀಗೆ ಇರಲಿಲ್ಲ. ಎಲ್ಲ ತೆಗ್ದು ತೆಗ್ದು ಹಾಕಿದೆ, ನಂಗೆ ನೋಡಿ ಇಷ್ಟೇ ಸಿಕ್ಕಿದ್ದು. ಅದು ಸಹ ಕಾಯಿ, ಅದಿನ್ನು ಹಣ್ಣಾಗಬೇಕು ಮನೆಗೆ ಕೊಂಡೋಗಿ. ಬ್ಯಾಕಲ್ಲಿ ಒಂದು ಮರ ಕಾಣ್ತದಲ್ಲ, ಅದರಲ್ಲಿ ಒಂದು ಕಾಯಿ ಆಗ್ತದೆ. ಈಗ ನಾನು ನಿಮಗೆ ತೋರಿಸ್ತೇನೆ. ನಾವು ಚಿಕ್ಕ ಇರುವಾಗ ಶಾಲೆಗೆ ಹೋಗುವಾಗ ತಿಂತಿದ್ವಿ ಆಯಿತಾ. ಇವಾಗ ಅದನ್ನು ತಿನ್ಲಿಕ್ಕೆ ಕ್ರೇಜ್ ಇಲ್ಲ. ಮತ್ತು ಅದು ಹುಳಿ ಹುಳಿ ಅಂತ ಹೇಳಿದರೆ ಹುಳಿ. ಹಾಂ, ಇಲ್ಲಿ ಉಂಟು ಕಾಯಿ, ಹೀಗೆ ಇರ್ತದೆ. ಮಣ್ಣು ಉಂಟಾಯ್ತಾ ಇದರಲ್ಲಿ. ನಾನಿವಾಗ ಇದು ಎಂತ ಇದು ಕಾಯಿ ಹೆಸರು ಚಾಕೋಟೆ ಕಾಯಿ ಅಂತ ಆಯಿತಾ. ಇದಕ್ಕೆ ರಿವ್ಯೂ ಕೊಡೋದು. ಹ್ಞೂ, ಹುಯಿ ಹುಯಿ ಅಂದರೆ ಹುಯಿ. ಇವ ಸಹ ಹತ್ತಿ ನೋಡ್ತಿದ್ದಾನೆ, ಎಂತ ತಿಂತಿದ್ದಾಳೆ ಇವಳು ಅಂತ. ಇದು ನೋಡಿ ಅಂತ ಹೀಗಿರ್ತದೆ. ಅದು ಕೈಯಲ್ಲಿ ಹಿಡಿದ್ರೆ ಕೆಲವರಿಗೆ ಸೈಜ್ ದೊಡ್ಡದು ಗೊತ್ತಾಗ್ತದೆ, ಸೈಜ್ ದೊಡ್ಡದು ಅಂತ ಅನಿಸ್ತದೆ, ರಂಬುಟಾನ್ ಥರ ಅಂತ ಅಂದ್ಕೊಳ್ತಾರೆ. ಇದು ರಂಬುಟಾನಿನ ಒಂದು ಒಂದು ಚೂರು ಅಷ್ಟು ಟೇಸ್ಟ್ ಇಲ್ಲ, ಬರೀ ಹುಳಿ. ಇದನ್ನು ಸಾಂಬಾರಿಗೆ ಯೂಸ್ ಮಾಡ್ಬೋದು ಅನಿಸ್ತ, ಅಷ್ಟು ಹುಳಿ ಇದು. ನಾವು ಚಿಕ್ಕ ಇರುವಾಗ ಶಾಲೆಗೆ ಹೋಗುವಾಗ ತಿಂತಿದ್ದೇವೆ ಆಯಿತಾ. ಅಂದರೆ ಬರುವಾಗ ಹಸಿವಾಗುವಾಗ ದಾರಿಯಲ್ಲಿ ಎಂತ ತಿಂಡಿ ಎಲ್ಲ ತಗೊಳ್ಳಿಕ್ಕೆಲ್ಲ ಹಣ ಕೊಡುವುದಿಲ್ಲ ನಮ್ಮಲ್ಲಿ ಮುಂಚೆ ಎಲ್ಲ. ಅದು ಪ್ರೈಮರಿ ಇರುವಾಗ ಒಂದರಿಂದ ಐದನೇ ಕ್ಲಾಸ್ ಅದರೊಳಗೆ ಆ ಟೈಮಲ್ಲಿ ಉಂಟಲ್ಲ, ಹಸಿವಾಗುವಾಗ ಇದನ್ನು ತಿಂತಿದ್ದೆವು. ಇದರೊಳಗಡೆ ಇದು ಸೀಡ್ ಇರ್ತದೆ, ಅದನ್ನು ಸಹ ತಿನ್ಲಿಕ್ಕೆ ಆಗ್ತದೆ. ನಾನು ಮಾತ್ರ ಇದು ಹೊರಗಿದ್ದು ಮಾತ್ರ ತಿಂತಿದ್ದೆ. ಹುಳಿ ಅಂತ ಹೇಳಿದ್ರೆ ಹುಳಿ. ಇವಾಗ ಇದನ್ನು ತಿಂದರೆ ಹಸಿವಾಗ್ಬೋದು, ಅಷ್ಟು ಹುಳಿ ಉಂಟು. ಹೀಗಿರ್ತದೆ. ನಾವು ಇದಕ್ಕೆ ಚಾಕೋಟೆಕಾಯಿ ಅಂತ ಹೇಳುದು. ನೀವೆಂತ ಹೇಳ್ತೀರಿ ಅಂತ ನಂಗೆ ಕಮೆಂಟಲ್ಲಿ ಹೇಳಿ. ಇವಾಗ ಇದರದ್ದು ಸೀಸನ್. ಇವನು ಎಲ್ಲಿ ಹೋದರೂ ಬರ್ತಾನೆ ಮಾತ್ರ. ನಾನು ಸುಮ್ಮನೆ ತೋಟಕ್ಕೆ ಕರೀಲಿಲ್ಲ ಇವನು ಬಾ ಅಂತೇಳಿ ಬಂದಿದ್ದಾನೆ. ಇಲ್ಲಿ ಬಂದು ಇವನಿಗೆ ಸೋಪ ನನ್ನ ಕಾಲು ಕೂತ್ಕೊಳ್ಳಿಕ್ಕೆ. ಗುಂಡಣ್ಣ, ದೊಡ್ಡ ಮರದಲ್ಲಿ ಇಷ್ಟು ಕಾಯಿ ಸಿಕ್ಕಿತು. ಅದು ಸಹ ಹಣ್ಣಾಗಲಿಲ್ಲ ಕಾಯಿ ಮರೆ. ಇದಿನ್ನು ನಾನು ಇಟ್ಟು ಹಣ್ಣಾಗಬೇಕಷ್ಟೇ. ಅಪ್ಪ ನನಗೆ ಕತ್ತಿ ಮಸ್ತು ಕೊಡ್ತಾ ಇದ್ದಾರೆ ಹುಲ್ಲಿಗೆ ಹೋಗ್ಲಿಕ್ಕೆ. ಗೆದ್ದಲು ನೋಡಿ ಅಂತೆ, ಗೆದ್ದಲು ಬಂದಿದೆ. ತೋರಿಸಿ ತೋರಿಸಿ ತೋರಿಸಿ.
ಇದನ್ನು ಗೆದ್ದಲು ಎಂದು ಕರೆಯುತ್ತಾರೆ, ಎಲ್ರಿಗೂ ಗೊತ್ತಿರ್ತದೆ. ಇದು ಒಂದು ಮನೆಗೆ ಬಂದರೂ ಸಹ ಹಾಳಂತೆ, ಅಂದರೆ ಒಳ್ಳೆಯದಲ್ಲ ಹೇಳ್ತಾರೆ. ಅಂದರೆ ಇಡೀ ಮಣ್ಣು ಮಾಡ್ತದೆ ಮನೆಯನ್ನು. ಅದರದ್ದೇ ಒಂದೊಂದು ಗೂಡು ಕಟ್ಟಿ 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 ಇಡೀ ಸಂಸಾರವೇ ನೋಡ್ಕೊಳ್ತದೆ ಅಂತ ಹೇಳ್ತಾರೆ. ಹಾಗೆ ಮುಂಚೆ ನಮ್ಮದು ಹಳೆ ಮನೆ ಇತ್ತಲ್ಲ ಮಣ್ಣಿದು, ಅದರಲ್ಲಿ ಇತ್ತು ಇದರದ್ದು ತುಂಬ ಕಾಟ ಇತ್ತು. ಚಹಾ ಕುಡ್ದಾಯ್ತು. ಇವತ್ತು ಬರೇ ಖಾಲಿ ಚಹಾ, ರಸ್ಕೆಲ್ಲ ಇರಲಿಲ್ಲ, ಮುಗ್ದಿದೆ. ನನ್ನ ಹತ್ರ ತರಲಿಕ್ಕೆ ಹೇಳಿದರು, ನನ್ನ ಹತ್ರ ಬೆಳಗ್ಗೆ ಹಣ ಇರಲಿಲ್ಲ. ಗೂಗಲ್ ಪೇ ಮಾಡುವ ಅಂತ ಹೇಳಿದರೆ ಸಮ್ಟೈಮ್ಸ್ ಗೂಗಲ್ ಪೇ ವರ್ಕ್ ಆಗೋದಿಲ್ಲ, ಹಾಗಾಗಿ ತರಲಿಲ್ಲ. ಈಗ ಸಂಜೆ ಹಾಲು ಹಾಕ್ಲಿಕ್ಕೆ ಹೋಗುವಾಗ ಅಲ್ಲಿ ಹತ್ತಿರದಲ್ಲಿ ಶಾಪ್ ಉಂಟಲ್ಲ, ಅಲ್ಲಿದ್ದರೆ ತೊಗೊಂಡು ಬರೋದು, ಇಲ್ಲ ಅಂತ ಹೇಳಿದರೆ ನಾಳೆ ಬೆಳಿಗ್ಗೆ ತೊಗೊಂಡು ಬರಬೇಕು. ಅದಕ್ಕೆ ಇವತ್ತು ಬೆಕ್ಕುಗಳಿಗೆಲ್ರಿಗೂ ನನ್ನ ಮೇಲೆ ಕೋಪ. ನಂದು ಚಹಾ ಕುಡ್ದಾಗೋ ತನಕ ಸಹ ವೆಯ್ಟ್ ಮಾಡ್ತಾ ಇದ್ದರು, ಹಾಕ್ತಾಳ ಹಾಕ್ತಾಳ ಅಂತ. ಇಲ್ಲಲ್ಲ, ಈಗ ಎಲ್ಲರೂ ಎದ್ದು ಹೋದರು, ನನ್ನೊಟ್ಟಿಗೆ ಹುಲ್ಲಿಗೆ ಸಾರು ಬರಲಿಲ್ಲ. ಇವತ್ತು ಮನೆ ಹತ್ತಿರವೇ ಹುಲ್ಲಿರಿಯೋದು, ಇಲ್ಲಿಂದ ಶಿಫ್ಟ್ ಮಾಡಲಿಕ್ಕೆ ಈಸಿ ಆಗ್ತದೆ, ಮತ್ತು ಮನೆ ಹತ್ರ ಕ್ಲೀನ್ ಇದ್ದರೆ ಸ್ವಲ್ಪ ಬೆಸ್ಟ್ ಅಲ್ವಾ. ಅದಕ್ಕೆ ಹೂವಿನ ಗಿಡಕ್ಕೆಲ್ಲ ಅದರದ್ದು ಬಳ್ಳಿ ಎಲ್ಲ ಸುತ್ತಿ ಸುತ್ತಿ ಹೋಗಿದೆ, ಹಾಗಾಗಿ ಕ್ಲೀನ್ ಮಾಡಿದರೆ ಅದು ಬಳ್ಳಿ ಸಹ ಹೋಗ್ತದೆ, ಹುಲ್ಲು ಸಹ ಖಾಲಿ ಆಗ್ತದೆ. ಓಹೋ, ಬಂದಿದ್ದಾರೆ ಇವರಿಬ್ಬರು, ನನ್ನ ಜೂಲಿ. ಹೋಗಿ ಹೋಗಿ ಆಚೆ ತೋಟಕ್ಕೆ ಹೋಗಿ, ಅವರು ಕರೆಂಟ್ ಬಿಡೋದಿಲ್ಲ ಆಯಿತಾ. ಅದು ಆಚೆ ಮನೆಯವ್ರದ್ದು ತೋಟ, ನಮ್ಮದು ಹೀಗೆ ಫ್ರಂಟ್ ಮನೆಯ ಫ್ರಂಟ್ ಈ ರೀತಿ ಇದ್ದಲ್ಲ, ಇದು ಆಚೆ ಮನೆಯವ್ರದ್ದು ತೋಟ. ನನ್ನ ತೋಟಕ್ಕೆ ಹೋಗಲಿಲ್ಲ ಆಯ್ತು ಹುಲ್ಲಿಗೆ. ಜೂ ಜೂ ಅಪ್ಪನೇ ವೈಟ್ ವಾಶ್ ಮಾಡ್ತಾ ಇದ್ದಾರೆ. ವರ್ಕರ್ಸ್ ಬರಲಿಲ್ಲಲ್ಲ, ಅದಕ್ಕೆ ಅವ್ರು ಬರಲಿಲ್ಲ ಆದ್ರೇನು ನಾನೇ ಮಾಡ್ತೇನೆ ಅಂತ ಹೊರಟಿದ್ದಾರೆ. ಛಲವಾದಿ ನನ್ನ ಹುಲ್ಲು ಮಾಡಿ ದನಗಳಿಗೆ ಹಾಕಿ ಮತ್ತು ಹಾಲು ಕರೆದು ಡೈರಿಗೆ ಹೋಗಿ ಕೊಟ್ಟು ಬಂದೆ. ಇವತ್ತಿದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಒಂದು ಫಾಲೋ ಮಾಡಿ ಆಯಿತಾ. ಸಿಗುವ ನಾಳಿನ ವ್ಲಾಗಲ್ಲಿ. ಎಲ್ರಿಗೂ ಬಾಯ್.